ತುಂಗಭದ್ರಾ ನದಿಯುದ್ದಕ್ಕೂ ಎಲ್ಲಿಯೂ ಚರಂಡಿ ನೀರನ್ನು ಶುದ್ಧೀಕರಣಗೊಳಿಸುವ ವ್ಯವಸ್ಥೆ ಇಲ್ಲದಿರುವುದು ಕಂಡು ಬಂದಿದ್ದು, ಇದು ಭೀಕರ ದುರಂತ. ಅಲ್ಲದೆ ತುಂಗಭದ್ರೆ ಸಮಸ್ಯೆಗಳ ಗೂಡಾಗಿರುವುದು ಕಂಡು ಬಂದಿದೆ ಎಂದು ಪರಿಸರ ತಜ್ಞ ಡಾ ಬಿ ಎಂ ಕುಮಾರಸ್ವಾಮಿ ತಿಳಿಸಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಪರ್ಯಾವರಣ ಟ್ರಸ್ಟ್ ಶಿವಮೊಗ್ಗ, ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ನವದೆಹಲಿ ಇವರ ಸಂಯುಕ್ತಾಶ್ರಯದಲ್ಲಿ ಇತ್ತೀಚೆಗೆ ಚಿಕ್ಕಮಗಳೂರಿನ ಶೃಂಗೇರಿಯಿಂದ ಕೊಪ್ಪಳದ ಕಿಷ್ಕಂದೆ, ಗಂಗಾವತಿ ವರೆಗೆ ನಾನೂರ ಮೂವತ್ತು ಕಿ ಮೀ ಉದ್ದದ ತುಂಗಭದ್ರಾ ನದಿ ನೀರಿನ ಸ್ವಚ್ಛತೆ ಬಗ್ಗೆ ಜನಜಾಗೃತಿ ಜಲಜಾಗೃತಿ ಕುರಿತು ಬೃಹತ್ ನಿರ್ಮಲ ತುಂಗಾ ಅಭಿಯಾನ ಕರ್ನಾಟಕದಿಂದ ಬೃಹತ್ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಆ ಸಂದರ್ಭದಲ್ಲಿ ಕಂಡುಬಂದ ಸಮಸ್ಯೆ, ಸಾರ್ವಜನಿಕರಿಂದ ಬಂದ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಸಿದ್ಧಪಡಿಸಿದ ಸಮೀಕ್ಷಾ ವರದಿಯನ್ನು ಬಿಡುಗಡೆಗೊಳಿಸಿ ಮಾತನಾಡುತ್ತಿದ್ದರು.
ಬಿಟ್ಬಿಡಿ. ಸಹಾಯ ಹಾಗೂ ಸಹಕಾರದಿಂದಾಗಿ ಪರ್ಯಾವರಣ ಟ್ರಸ್ಟು ನಿರ್ಮಲ ತುಂಗಭದ್ರಾ ಅಭಿಯಾನ ಹಾಗೂ ಪಾದಯಾತ್ರೆಯನ್ನು ನಾನ್ನೂರ ಮೂವತ್ತು ಕಿಲೋಮೀಟರ್ ಉದ್ದದ ಪಾದಯಾತ್ರೆಯನ್ನು ನಾವು ಮುಕ್ತಾಯ ಮಾಡಿ, ಯಶಸ್ವಿಯಾಗಿ ಮುಕ್ತಾಯ ಮಾಡಿ, ಈಗ ನದಿ ಬಗ್ಗೆ ಇದೆಲ್ಲದನ್ನು ಒಟ್ಟು ಕ್ರೋಢೀಕರಿಸಿ ಈ ನಿರ್ಮಲ ತುಂಗಭದ್ರಾ ಅಭಿಯಾನ ಕರ್ನಾಟಕ ಸಮೀಕ್ಷಾ ವರದಿಯನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಹಳ ಮುಖ್ಯವಾಗಿ ಪ್ರಾರಂಭದಲ್ಲೇ ನಾವು ಇದನ್ನು ಹೇಳಿದ್ದೀವಿ. ಪಾದಯಾತ್ರೆ ಸಾಗಿದ ಒಟ್ಟು ದೂರ ನಾನ್ನೂರ ಮೂವತ್ತು ಕಿಲೋಮೀಟರ್, ಒಟ್ಟು ದಿನ ಇಪ್ಪತ್ತೆರಡು ದಿನ, ಏಳು ಜಿಲ್ಲೆಗಳು, ಹದಿಮೂರು ತಾಲೂಕು, ಸುಮಾರು ನೂರ ಇಪ್ಪತ್ತು ಗ್ರಾಮಗಳು, ಮೂವತ್ತೈದು ಸಣ್ಣ ಸಭೆಗಳು, ಹದಿನೈದು ದೊಡ್ಡ ಸಭೆಗಳು, ಒಟ್ಟು ಐವತ್ತು ಸಾರ್ವಜನಿಕ ಸಭೆಗಳು, ಭಾಗವಹಿಸಿದ ಶಾಲೆಗಳು ಸುಮಾರು ನೂರ ಐವತ್ತು ಶಾಲಾ ಕಾಲೇಜುಗಳು ಇದರಲ್ಲಿ ಭಾಗವಹಿಸಿವೆ. ಸುಮಾರು ಅಂದಾಜು ನಲವತ್ತು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇತರ ಸಾರ್ವಜನಿಕರು ಸುಮಾರು ಹತ್ತು ಸಾವಿರದಷ್ಟು ಭಾಗವಹಿಸಿದ್ದಾರೆ. ಸುಮಾರು ಇನ್ನೂರೈವತ್ತು ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಪಾಲ್ಗೊಂಡಿವೆ. ಸುಮಾರು ಮೂವತ್ತು ಧಾರ್ಮಿಕ ಮಠ ಮಂದಿರಗಳು ಕೂಡ ಇದರಲ್ಲಿ ಭಾಗವಹಿಸಿವೆ. ಅಂದರೆ ಒಟ್ಟು ವ್ಯಾಪಕವಾಗಿ ಇದಕ್ಕೆ ನಮಗೆ ಸಹಕಾರ ಸಿಕ್ಕಿದೆ ಅಂತ ಅನ್ನೋದನ್ನು ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿದೆ.
ಇದರಲ್ಲಿ ಎರಡು ಭಾಗದಲ್ಲಿ ನಾವು ಇದನ್ನು ಯಾತ್ರೆಯನ್ನು ಕೈಗೊಂಡ್ವಿ, ನಿಮಗೆ ಗೊತ್ತಿರ್ಬೋದು. ಆರು ಹನ್ನೊಂದು ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹನ್ನೊಂದು ಇಪ್ಪತ್ತ್ನಾಲ್ಕರ ತನಕ ಮೊದಲ ಹಂತ, ಶೃಂಗೇರಿಯಿಂದ ಹರಿಹರದವರೆಗೆ ಮೊದಲನೇ ಹಂತ. ಎರಡನೇ ಹಂತದಲ್ಲಿ ಹರಿಹರದಿಂದ ಕಿಷ್ಕಿಂದೆವರೆಗೆ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎಂಟು ಒಂದು ಇಪ್ಪತ್ತೈದರವರೆಗೆ ಈ ಎರಡನೇ ಹಂತ ಸುಮಾರು ಇನ್ನೂರು ಕಿಲೋಮೀಟರ್ನ ಪಾದಯಾತ್ರೆ ನಡೆದಿದೆ. ಇದರಲ್ಲಿ ನಾವು ಎರಡು ಭಾಗ ಮಾಡಿದ್ದೀವಿ. ಒಂದು ಸಮಸ್ಯೆಗಳು, ನಾವು ತುಂಗಭದ್ರೆಗೆ ಸಂಬಂಧಪಟ್ಟಂತೆ ಏನು ಸಮಸ್ಯೆಗಳಿದೆ ಅನ್ನೋದನ್ನು ನಾವು ಗುರುತಿಸಿದ್ದೀವಿ. ಆಮೇಲೆ ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಕೂಡ ನಾವು ಇದರಲ್ಲಿ ನಾವು ಸುಲಿಯೂ ಕೂಡ ನದಿ ನೀರನ್ನು, ಚರಂಡಿ ನೀರನ್ನು ಶುದ್ಧಗೊಳಿಸಿ ನದಿಗೆ ಬಿಡ್ತಕ್ಕಂಥ ವ್ಯವಸ್ಥೆಯೇ ಇಲ್ಲ ಅಂತಕ್ಕಂಥದ್ದು ಬಹಳ ದುರಂತದ ವಿಷಯ. ನಾವು ಬಹಳ ಎಲ್ಲ ಕಡೆಯಲ್ಲೂ ನಾವು ಇದನ್ನು ಗಮನಿಸ್ತಾ ಬಂದಿದ್ದೀವಿ. ಆಮೇಲೆ ಎರಡನೇದಾಗಿ ಈ ತುಂಗಾ ಮತ್ತು ಭದ್ರಾ ಎರಡು ಏನು ಶೃಂಗೇರಿ ಬಳಿ ಹುಟ್ಟುತ್ತವೆ, ಅದಕ್ಕೆ ಬಹಳ ಮುಖ್ಯವಾದಂಥ ಜಲಾನಯನ ಪ್ರದೇಶ, ಕ್ಯಾಚ್ಮೆಂಟ್ ಏರಿಯಾ ಅಂತಂದರೆ ಚಿಕ್ಕಮಗಳೂರು ಜಿಲ್ಲೆ ಹಾಗೂ ಶಿವಮೊಗ್ಗ ಜಿಲ್ಲೆ. ಆದರೆ ಈ ಈ ಎರಡೂ ಜಿಲ್ಲೆಗಳಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ವ್ಯಾಪಕವಾಗಿ ಇವತ್ತು ಅರಣ್ಯ ನಾಶ ಆಗ್ತಾ ಇದೆ. ಆಮೇಲೆ ಎಲ್ಲೆಲ್ಲಿ ಪ್ಲಾಂಟೇಷನ್ ಬೆಳೆಸಿದ್ದಾರೆ ಅಲ್ಲಿ ಸ್ಥಳೀಯ ಜಾತಿಯ ಸಸ್ಯಗಳಿಲ್ವೇ ಇಲ್ಲ. ಬರೀ ನೀಲಗಿರಿ, ಅಕೇಶಿಯಾ ಈ ಥರದ ಎಕ್ಸಾಟಿಕ್ ಸ್ಪೀಷೀಸ್ ಅಂತ ವಿದೇಶಿ ತಳಿಗಳನ್ನು ಬೆಳೆಸಿರೋದ್ರಿಂದ ಇವತ್ತು ಅಲ್ಲಿ ಒಂದು ಸಾರಿ ಮಳೆ ಬಂತು ಅಂದರೆ ತಕ್ಷಣ ಪ್ರವಾಹ ಬಂದ್ಬಿಡುತ್ತೆ, ನೀರು ಇಂಗುತ್ತಾ ಇಲ್ಲ, ಪ್ರವಾಹ ಬಂದ್ಬಿಡುತ್ತೆ. ಕೆಂಪು ನೀರು ನದಿಯಲ್ಲಿ ಹರಿಯೋದನ್ನು ನಾವು ನೋಡ್ತೀವಿ. ಅಂದರೆ ಮಣ್ಣು ಮೇಲ್ಮಣ್ಣು ಕೊಚ್ಕೊಂಡು ಬರುತ್ತೆ. ಮಳೆ ನಿಂತ ಒಂದು ಎಂಟು ಹದಿನೈದು ದಿವಸದೊಳಗೆ ನದಿ ನೀರು ಸಡನ್ನಾಗಿ ಪೂರ ಇಳಿದು ಹೋಗ್ಬಿಡುತ್ತೆ. ಇದನ್ನು ನಾವು ಇವತ್ತು ಗಮನಿಸ್ತಾ ಇದ್ದೀವಿ. ಅದು ಒಂದು ಪ್ರಮುಖವಾದಂಥ ಸಮಸ್ಯೆ. ಆಮೇಲೆ ಜನಗಳು ಕೂಡ.